ಆ ಕರಾಳ ರಾತ್ರಿ. ರಾತ್ರಿ 12 ಗಂಟೆ ಆಗುತ್ತಿದ್ದಂತೆ ಅರುಣಾಳಿಗೆ ಯಾರೋ ಮೆಲ್ಲನೆ ತಟ್ಟಿ ಎಬ್ಬಿಸಿದಂತಾಯಿತು. ಭಯದಿಂದ ಕಣ್ಣು ಬಿಟ್ಟು ನೋಡಿದಾಗ ತಾನು ಸೆಟ್ ಮಾಡಿಟ್ಟಿದ್ದ ಅಲಾರಾಂ ಮೆಲ್ಲನೆ ಹೊಡೆದಿತ್ತು. ಶಬ್ದ ಮಾಡದೆ ನಿಧಾನವಾಗಿ ಎದ್ದು ತನ್ನ ಮೊದಲಿನ ಪ್ಲಾನಿನಂತೆ ಎಲ್ಲ ಅರೇಂಜ್ ಮಾಡಿ ಮೆಲ್ಲನೆ ವಿವೇಕನನ್ನು ಎಬ್ಬಿಸಿದಳು. ಬಿಡಲಾರದ ಕಣ್ಣನ್ನು ಒತ್ತಾಯಪೂರ್ವಕವಾಗಿ ಬಿಟ್ಟಾಗ ರೂಮಿನ ತುಂಬೆಲ್ಲ ಸಣ್ಣನೆಯ ಜಗಮಗಿಸುವ ದೀಪಗಳು ಹಚ್ಚಿದವು. ಜೊತೆಗೆ ರೂಮಿನ ತುಂಬೆಲ್ಲ ಬಲೂನ್ ಮತ್ತು ಹೂವಿನ ಅಲಂಕಾರದಿಂದ ಸುಂದರಗೊಂಡಿತ್ತು. ಹಾಗೂ ಎದುರುಗಡೆ ದೊಡ್ಡದಾದ ಕೇಕು ಇದ್ದಿತ್ತು. ಅರುಣ ವಿವೇಕ್ ಏಳುತ್ತಿದ್ದಂತೆ ಸರ್ಪ್ರೈಸ್ ಆಗಿ ಬರ್ತ್ಡೇ ವಿಶ್ ಮಾಡಿ ಕೇಕ್ ಕಟ್ ಮಾಡಲು ಹೇಳಿದಳು. ವಿವೇಕ್ ತುಂಬ ಆಶ್ಚರ್ಯದಿಂದ ಖುಷಿಯಿಂದ ಕೇಕ್ ಕಟ್ ಮಾಡಿದ. ಅವಳಿಗೆ ಪ್ರೀತಿಯಿಂದ ತಿನ್ನಿಸಿ ಅವಳ ಕೈಯಿಂದ ತಾನೂ ತಿಂದ. ಜೊತೆಗೆ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡುತ್ತಿದ್ದಾಗ ವಿವೇಕ್ ಮಧ್ಯದಲ್ಲಿ ಹಾಡನ್ನು ಬದಲಾಯಿಸಿದನು. ಆ ಹಾಡು ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನಾನು ಸೇರಲೆಂದೆ ಈ ರೀತಿಯಾದ ಹಾಡನ್ನು ಹಾಕಿದನು. ಅರುಣ್ ಭಯಗೊಂಡು ವಿವೇಕನನ್ನು ಹುಸಿ ಕೋಪದಿಂದ ತಳ್ಳಿ, ಇಷ್ಟು ಹೊತ್ತಿಗೆ ಈ ಹಾಡನ್ನು ಹಾಡಲೇಬೇಕಾ ಎಂದಾಗ ವಿವೇಕ್ ಅವಳನ್ನು ಬರಸೆಳೆದು ಹಣೆಯ ಮೇಲೆ ಮುತ್ತನ್ನೊಂದು ಇಕ್ಕಿದ. ರಮಿಸಿ ಮುದ್ದು ಮಾಡಿದ. ನಂತರ ಅವರಿಬ್ಬರು ತುಂಬ ಹೊತ್ತು ಮಾತನಾಡುತ್ತಾ ಮಾತನಾಡುತ್ತಾ ಎಷ್ಟು ಹೊತ್ತಿಗೆ ನಿದ್ದೆ ಮಾಡಿದರೋ ಅವರಿಗೇ ಗೊತ್ತಿರಲಿಲ್ಲ. ಸುಮಾರು 3 ಗಂಟೆ ಹೊತ್ತಿಗೆ ಅರುಣಾಳಿಗೆ ಎಚ್ಚರವಾಗಿ ಪಕ್ಕದಲ್ಲಿ ನೋಡಿದಾಗ ವಿವೇಕ್ ಇರುವುದೇ ಇಲ್ಲ. ಒಂದು ಕ್ಷಣ ಭಯವಾಯಿತು ಅವಳಿಗೆ. ಮೊಬೈಲ್ ತೆಗೆದು ನೋಡಿದಾಗ ಇನ್ನೊಂದೆರಡು ದಿನ ಬಿಟ್ಟು ಬರುವುದಾಗಿ ಅರ್ಜೆಂಟ್ ಕೆಲಸದ ಮೇಲೆ ಹೇಳಿದ್ದೇನೆ, ಸಂಜೆಯ ಪರವೂರಿಗೆ ಹೋಗಿರುವುದಾಗಿ ಮೆಸೇಜ್ ಇದ್ದದ್ದನ್ನು ನೋಡಿ ಒಮ್ಮೆ ಬೆಚ್ಚಿಬಿದ್ದಳು. ಒಂದು ಥರ ತಲೆ ಭಾರವಾದಂತಾಯಿತು. ಹಾಗೆ ಮಲಗಿದಳು. ಬೆಳಿಗ್ಗೆ 8 ಗಂಟೆಯ ಸುಮಾರು ಅಲಾರಾಂ ಒಂದೇ ಸಮನೆ ಹೊಡೆಯುತ್ತಿದ್ದಂತೆ ಬಿಟ್ಟು ಬಿಡಲಾರದ ಕಣ್ಣು ಬಿಟ್ಟು ವಿವೇಕ್ ಏಳುತ್ತಾನೆ. ಅಯ್ಯೋ ದೇವರೇ, ರಾತ್ರಿ ಎಂಥ ಕನಸು ಕಂಡೆ ಎನ್ನುತ್ತಾ ಕಣ್ಣು ಬಿಟ್ಟಾಗ ರೂಮಿನ ಅವ್ಯವಸ್ಥೆ ನೋಡಿ ಒಮ್ಮೆ ಶಾಕ್ ಆಗುತ್ತಾನೆ. ಅರ್ಧಂಬರ್ಧ ರಾತ್ರಿ ಕನಸಿನಂತೆ ಸಿಂಗಾರಗೊಂಡಿರುವ ಕೋಣೆ. ಭಯದಿಂದ ಎದ್ದು ಹೊರಗಡೆ ಬಂದಾಗ ಅರ್ಧ ತಿಂದಿರುವ ಕೇಕ್ ಕಾಣಿಸುತ್ತಿತ್ತು.
ತಾಯಿ ಒಂದೇ ಸಮನೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳುತ್ತಿದ್ದಾರೆ. ರಾತ್ರಿ ಯಾರ ಜೊತೆ ಮಾತಾಡುತ್ತಿದ್ದಿ? ಈ ಕೇಕ್ ಹೇಗೆ ಬಂದಿತ್ತು? ಯಾಕೆ ಬೆಚ್ಚಿ ಬಿದ್ದವರ ಥರ ಇದ್ದೀಯಾ? ಆದರೆ ಅವನ ದೃಷ್ಟಿ ಮಾತ್ರ ಟಿವಿಯಲ್ಲಿ ಬರುತ್ತಿರುವ ನ್ಯೂಸಿನ ಕಡೆ ಇತ್ತು. 3 ದಿನಗಳ ಹಿಂದೆ ಕಾಣೆಯಾಗಿರುವ ಯುವತಿಯ ದೇಹ ನಿನ್ನೆ ರಾತ್ರಿ ಪತ್ತೆಯಾಗಿದೆ. ಆ ಯುವತಿಯ ಮೇಲೆ ಯಾರೋ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವ ಶಂಕೆ ಕಾಣುತ್ತಿದೆ. ಮುಂದಿನ ಯಾವ ಮಾತುಗಳು ಇವನಿಗೆ ಕೇಳಿಸುತ್ತಿರಲಿಲ್ಲ. ಅವಳು ಬೇರೆ ಯಾರೂ ಆಗಿರದೆ 3 ದಿನದ ಹಿಂದೆ ಬೇರೆ ಊರಿಗೆ ಹೋದಾಗ ಅಲ್ಲೇ ಉಳಿದುಕೊಂಡಿರುವ ಮನೆಯ ಪಕ್ಕದ ಯುವತಿಯ ಅವಳ ಮೇಲೆ ಅತ್ಯಾಚಾರ ಮಾಡಿ ತನಗೇ ಗೊತ್ತಿಲ್ಲದಂತೆ ಕೊಲೆ ಮಾಡಿದ ನಂತರ ದೇಹವನ್ನು ಒಂದು ಕಾಡಿನಲ್ಲಿ ಬಿಸಾಕಿದ್ದ ಶವವಾಗಿತ್ತು. ಟಿವಿಯಲ್ಲಿ ಬರುತ್ತಿದ್ದ ನ್ಯೂಸ್ ನೋಡಿ ಜಾನಕಿ ಅವರಿಗೆ ಒಮ್ಮೆ ಶಾಕ್ ಆಯಿತು. ಮಗನತ್ತ ನೋಡಿ, ಇದೇನೋ ಇದು, ಅರುಣಾಳ ಕೊಲೆಯಾಗಿದೆಯಾ? ಅದು ಅತ್ಯಾಚಾರ ಮಾಡಿ? ನಿನಗೆ ಇದೆಲ್ಲ ಮೊದಲೇ ಗೊತ್ತಿತ್ತಾ? ಇದೆಲ್ಲ ಯಾವಾಗ ಹೇಗೆ ಆಗಿದ್ದು? ನೀನು ಮರುದಿನ ಹಿಂದೆ ಶಂಕರಪುರದಲ್ಲಿ ಇದ್ದೆ ಅಲ್ವಾ? ಯಾಕೋ ಬಾಯಿ ಮುಚ್ಕೊಂಡಿದ್ದೀಯಾ? ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡು ಅಂತ ಜಾನಕಿಯವರು ಕೇಳಿದರು. ತಾಯಿಯ ಯಾವುದೇ ಪ್ರಶ್ನೆಗೂ ಉತ್ತರಿಸಲಾಗದೆ ವಿವೇಕ್ ಮೌನವಾಗಿಯೇ ಇದ್ದಿದ್ದನ್ನು ತಾಯಿ ಮನಕಲಕಿತು. ಅವರು ಮಗನ ಹತ್ತಿರ ಬಂದು, ನನಗೆ ಗೊತ್ತು ಕಣೋ, ನೀನೇನೂ ಮಾಡಲು ಸಾಧ್ಯವಿಲ್ಲ, ನೀನೇನೂ ಮಾಡಿರಲು ಆಗುವುದಿಲ್ಲ, ಹೇಳು ಏನಾಯಿತು ಅಂತ ಮತ್ತೆ ಮತ್ತೆ ಕೇಳುತ್ತಾರೆ. ಅಮ್ಮ ಜಾನಕಿ ವಿವೇಕನ ಮೈದಡವಿ ಒಮ್ಮೆ ತಲೆ ಸವರಿ, ಯಾಕೋ ಏನಾಯಿತು, ಯಾಕೆ ಸುಮ್ಮನಾದೆ, ನನ್ನ ಹತ್ತಿರ ಮುಚ್ಚುಮರೆ ಮಾಡುತ್ತಿದ್ದೀಯಾ ಎನ್ನುತ್ತಿದ್ದಂತೆ ವಿವೇಕ್ ಅಮ್ಮನ ಮಡಿಲಲ್ಲಿ ತಲೆ ಉರಿಸಿ ಕಣ್ಣೀರು ಹಾಕುತ್ತಾ ನಡೆದದ್ದನ್ನು ಹೇಳುತ್ತಾನೆ. ವಿವೇಕ್ ಒಂದು ಕಂಪನಿಯ ಸೇಲ್ಸ್ ಮ್ಯಾನೇಜರ್ ಆಗಿದ್ದ. ಊರಿಂದ ಕಂಪನಿಯ ಸಲುವಾಗಿ ಹೋಗುತ್ತಿದ್ದ ಮಾಮೂಲಾಗಿತ್ತು. ಅದರಲ್ಲಿಯೂ ಅವನು ಆವಾಗವಾಗ ಶಂಕರಪುರಕ್ಕೆ ಹೋಗುತ್ತಿದ್ದ. ಶಂಕರಪುರಕ್ಕೆ ಹೋದಾಗಲೆಲ್ಲ ಅಲ್ಲಿನ ಸಹೋದ್ಯೋಗಿ ವೇದಾಂತ್ ಮನೆಯ ಔಟ್ ಹೌಸ್ನಲ್ಲಿ ಉಳಿದುಕೊಳ್ಳುತ್ತಿದ್ದ. ಇವನು ಅಲ್ಲಿಗೆ ಹೋದಾಗ ವೇದಾಂತನ ತಾಯಿ ಅವನಿಗೆ ತಿಂಡಿಯೆಲ್ಲ ತಂದುಕೊಡುತ್ತಿದ್ದರು. ನೋಟದಲ್ಲಿ ಅವನು ಇಷ್ಟವಾಗಿ ಬಿಟ್ಟಿದ್ದ. ವಿವೇಕ್ ಪ್ರತಿ ಬಾರಿಯೂ ಶಂಕರಪುರಕ್ಕೆ ಹೋದಾಗ ಅರುಣಾಳನ್ನು ಆದಷ್ಟು ಅವನ ಸನಿಹಕ್ಕೆ ಹೋಗಲು ಪ್ರಯತ್ನಿಸುತ್ತಿದ್ದಳು. ಆದರೆ ವಿವೇಕ್ ಅವಳ ಕಡೆ ಅಷ್ಟೊಂದು ಗಮನ ಕೊಡುತ್ತಿರಲಿಲ್ಲ. ಒಂದು ದಿನ ವಿವೇಕ್ ಕಂಪನಿಯ ಮೀಟಿಂಗ್ನಲ್ಲಿ ಇದ್ದಾಗಲೇ ಅರುಣಾಳು ಬಂದು ಎಲ್ಲರ ಮುಂದೆ ವಿವೇಕನಿಗೆ ತನ್ನ ಪ್ರೇಮ ನಿವೇದನೆ ಮಾಡಿಬಿಟ್ಟಿದ್ದಳು.
ಇದು ವಿವೇಕನಿಗೆ ಇಷ್ಟ ಆಗಿರಲಿಲ್ಲ. ಆದರೆ ಎಲ್ಲರ ಮುಂದೆ ಏನು ಮಾತಾಡದೆ ಸುಮ್ಮನಾಗಿ ಬಿಟ್ಟಿದ್ದ. ಇದರ ಬಗ್ಗೆ ತಿಳಿದಿದ್ದ ಜಾನಕಿ ಶಂಕರಪುರಕ್ಕೆ ಬಂದು ಒಮ್ಮೆ ಅರುಣಾಳ ನೋಡಿ ಅವಳ ಮನೆಯವರ ಜೊತೆ ಮಾತನಾಡಿ ವಿವೇಕನನ್ನು ಮದುವೆಗೆ ಒಪ್ಪಿಸಿದರು. ಆದರೆ ಬರುಬರುತ್ತಾ ಅರುಣಾಳ ಅತಿಯಾದ ಸಲುಗೆಯನ್ನು ವಿವೇಕನ ತೋರಿಸಲು ಬರುತ್ತಿದ್ದಳು. ಅವನು ಶಂಕರಪುರಕ್ಕೆ ಬಂದಾಗಲೆಲ್ಲ ಶಾಪಿಂಗ್, ಮೂವಿ, ಪಾರ್ಕ್, ಹೋಟೆಲ್ ಅಂತ ಸುತ್ತಾಡಲು ಕರೆಯುತ್ತಿದ್ದಳು. ಇದೆಲ್ಲ ವಿವೇಕನಿಗೆ ಇಷ್ಟ ಆಗುತ್ತಿರಲಿಲ್ಲ. ಮದುವೆಗೆ ಮುಂಚೆನೇ ಒಂದು ಹುಡುಗಿಯ ಜೊತೆ ಸುತ್ತಾಡುವುದು ಅಮ್ಮ ಕಲಿಸಿದ ಸಂಪ್ರದಾಯದಿಂದ ಇಷ್ಟವಾಗುತ್ತಿರಲಿಲ್ಲ. ಅವಳ ಹತ್ತಿರ ನಯವಾಗಿ ತಿರಸ್ಕರಿಸುತ್ತಿದ್ದ. ಇದರಿಂದ ಎಷ್ಟೋ ಸಲ ಅವಳು ಕೋಪಗೊಂಡಿದ್ದು ಇತ್ತು. ಆದರೆ ಅದಕ್ಕೆಲ್ಲ ಅವನು ತಲೆಕೆಡಿಸಿಕೊಂಡಿದ್ದೇ ಇರಲಿಲ್ಲ. ಎಂದಿನಂತೆ ಈ ಸಲವೂ ಕಂಪನಿಯ ಕೆಲವು ಸ್ಟಾಫುಗಳ ಜನಾಭಿಪ್ರಾಯ ಪಡೆಯಲು ಹಾಗೂ ಅದರ ಪ್ರಚಾರ ಮಾಡಲು ಶಂಕರಪುರಕ್ಕೆ ಹೋಗಿದ್ದ. ಆದರೆ ಅವನು ಅಂದುಕೊಂಡದ್ದಕ್ಕಿಂತ ಒಂದು ದಿನ ಮುಂಚೆಯೇ ಅವನ ಕೆಲಸ ಮುಗಿದಿತ್ತು.
ಯಾರು ಮಾಡಿದ್ದು ಅಂತ ತಿಳಿಯೋಣ ಮುಂದಿನ ಎಪಿಸೋಡದಲ್ಲಿ. ಮುಂದಿನ ಎಪಿಸೋಡದಲ್ಲಿ ಏನಾಯಿತು ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ಈ ವಿಡಿಯೋವನ್ನು ನೋಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಾಯ್.